ನೆಚ್ಚಿನ ವೀಕ್ಷಕರ ಗಮನಕ್ಕೆ ಒಂದು ವಿನಂತಿ. ನಮಸ್ಕಾರ. ನಮ್ಮ Bright Side Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿ ಲೈಕ್ ಮತ್ತು ಕಾಮೆಂಟ್ ಮಾಡಿ. ಚಾಣಕ್ಯ ಅವರ ರಾಜಕೀಯ ಕೌಶಲ್ಯದ ಮೂಲಕ ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಿ ವ್ಯಕ್ತಿ ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಅವರ ಆಳವಾದ ಜ್ಞಾನ ಮತ್ತು ಕೌಶಲ್ಯವು ರಾಜಕೀಯದ ಆಧುನಿಕತೆಯನ್ನು ಬೋಧಿಸುತ್ತಾ ಹಲವಾರು ಪೀಳಿಗೆಗಳಿಗೆ ಪ್ರೇರಣೆ ನೀಡಿದೆ. ಚಾಣಕ್ಯದ ರಾಜಕೀಯ ಬೋಧನೆಗಳು. ಒಂದು. ರಾಜನ ಆಧಿಪತ್ಯ. ಚಾಣಕ್ಯನು ರಾಜನನ್ನು ಜನರ ಸೇವಕನಾಗಿಯೇ ತೋರಿಸಿದ. ರಾಜನ ಕೋರ್ಟ್ ಮತ್ತು ನಿರ್ಣಯಗಳು ಪ್ರಜೆಗಳ ಪರವಾಗಿರಬೇಕೆಂಬುದು ಅವರ ಮುಖ್ಯವಾದ ಪಾಠ. ಎರಡು. ರಾಜ್ಯ ವ್ಯವಸ್ಥೆ. ಉತ್ತಮ ಆಡಳಿತಕ್ಕಾಗಿ ರಾಜ್ಯವು ನಾಲ್ಕು ಆಧಾರಸ್ತಂಭಗಳ ಮೇಲೆ ನಿಂತಿರಬೇಕು: ನ್ಯಾಯ, ಶ್ರದ್ಧೆ, ಪಾರದರ್ಶಕತೆ, ಜನರ ಒಪ್ಪಿಗೆಯ ಆಡಳಿತ. ಮೂರು. ರಾಜನೀತಿ ಮತ್ತು ಮಾಧ್ಯಮ. ರಾಜನೀತಿ ಗುರಿಯ ಮುಟ್ಟಲು ಮಾಧ್ಯಮಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳಬೇಕು ಎಂದು ಅವರು ಹೇಳಿದ್ದರು. ನಾಲ್ಕು. ಶತ್ರುಗಳನ್ನು ತಂತ್ರದಿಂದ ಎದುರಿಸುವುದು. ಶತ್ರುಗಳನ್ನು ಪರಾಭವಗೊಳಿಸಲು ಬುದ್ಧಿಯನ್ನೇ ಆಧಾರವನ್ನಾಗಿ ಮಾಡಬೇಕು. ಬಲವಂತದಿಂದ ಇಲ್ಲದೆ ತಂತ್ರದಿಂದ ಮುನ್ನಡೆಸುವುದು ಚಾಣಕ್ಯದ ಪ್ರಮುಖ ತತ್ವ. ಐದು. ಆರ್ಥಿಕ ವ್ಯವಸ್ಥೆ. ಆರ್ಥಿಕತೆಯನ್ನು ಸರಿಯಾಗಿ ನಿರ್ವಹಿಸಿದರೆ ರಾಜ್ಯ ಸದೃಢವಾಗುವುದು. ಆರು. ಆಪ್ತ ಸಂದೇಶ. ರಾಜನಿಗೆ ನಂಬಿಕಸ್ಥ ಸಹಕಾರಿಗಳು ಅಗತ್ಯ. ಆದರೆ ಅವರ ನಿಷ್ಠೆಯನ್ನು ನಿರಂತರವಾಗಿ ಪರಿಶೀಲಿಸಬೇಕು. ಶಿಕ್ಷಣಕ್ಕೆ ಪಾಠ. ಚಾಣಕ್ಯನ ನ್ಯಾಯಶಾಸ್ತ್ರ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ರಾಜಕೀಯವನ್ನು ಶ್ರದ್ಧೆ ಮತ್ತು ನೀತಿನಿಂದ ನೋಡುವ ಮತ್ತು ಅಭ್ಯಾಸ ಮಾಡುವ ಪಾಠವನ್ನು ಕಲಿಸುವುದು. ಚಾಣಕ್ಯನ ತಂತ್ರಗಳು. ರಾಜ್ಯವನ್ನು ನಯವಾಗಿ ನಡೆಸಲು ಕೌಶಲ್ಯ ಮತ್ತು ತಂತ್ರಗಳನ್ನು ಉಪಯೋಗಿಸಬೇಕು. ಚಾಣಕ್ಯದ ಅರ್ಥಶಾಸ್ತ್ರ ಒಂದು ಅಮೂಲ್ಯ ಪಠ್ಯ. ಇದು ನಾವೀಗಲೂ ಕಲಿಯಲು, ಪಾಲಿಸಲು ಮತ್ತು ಜೀವನದಲ್ಲಿ ಬಳಸಲು ಅನುಕೂಲಕರವಾಗಿದೆ. ಈ ಪಾಠಗಳು ಕನ್ನಡದಲ್ಲಿ ವಿದ್ಯಾರ್ಥಿಗಳ ರಾಜಕೀಯ ಜ್ಞಾನವನ್ನು ವೃದ್ಧಿಸುವುದಕ್ಕೆ ಪ್ರಮುಖ ಸಹಾಯ ಮಾಡುತ್ತವೆ.